ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನೋಡಿ, ನಾನು ಕಣಗಲೇ ಹೂವಿನ ಗಿಡ ತೊಗೊಂಡು ಬಂದಿದ್ದೆ. ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದೆ ನಾನು. ಇದನ್ನು ಈ ರೀತಿಯಾಗಿ ಕಟ್ಟಿ ತೊಗೊಂಡು ಬಂದಿದ್ದೆ. ನಾನು ಬೇರು ಸಮೇತ ತೊಗೊಂಡು ಬಂದಿದ್ದೆ. ಅವ್ರಿಗೆ ಬೇಡ ಇತ್ತು ಗಿಡ, ಹಾಗಾಗಿ ನಾನು ಇಸ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಕವರಲ್ಲಿ ಆ ಮಣ್ಣಿಂದನೇ ಈ ರೀತಿಯಾಗಿ ತೆಗೆದು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿದ್ದೆ ನಾನು ನಿನ್ನೆ. ಒಂದು ಸ್ವಲ್ಪ ಹಸಿ ಇದೆ. ಇದನ್ನು ಇವತ್ತು ನೆಡ್ತಾ ಇದ್ದೀನಿ. ಇದು ಯಾವ ಕಲರ್ ಅಂತ ನನಗೆ ಗೊತ್ತಿಲ್ಲ, ನೋಡಬೇಕು ಯಾವ ಕಲರ್ ಇದೆ ಅಂತ. ಇದು ನೋಡಿ ಹಸಿಯಾಗೇ ಇದೆ. ಇದನ್ನು ನಾನು ಒಂದು ಬಾಟ್ಲ್ಗೆ ಸದ್ಯಕ್ಕೆ ತೆಗೆದಿಟ್ಕೋತೀನಿ, ಯಾಕೆಂದರೆ ನನ್ನ ಹತ್ರ ದೊಡ್ಡ ಪಾಟ್ಗಳಿಲ್ಲ ಈಗ, ಅದಕ್ಕೋಸ್ಕರ. ನೋಡಿ, ಈ ಬಾಟ್ಲ್ಗೆನೆ ನಾನು ಹಾಕ್ತೀನಿ. ಇದಕ್ಕೇನಂದರೆ ಇಲ್ಲಿ ಮಣ್ಣು ನಾನು ಮೊದಲೇ ಒಂದು ಸ್ವಲ್ಪ ರೆಡಿ ಇರೋದಿದೆ. ಇದರಲ್ಲಿ ಎಲ್ಲ ಮಿಕ್ಸ್ ಇದೆ. ಇದರಲ್ಲಿ ಬೂದಿ ಕೂಡ ಹಾಕಿದ್ದೀನಿ ನಾನು. ಇಲ್ಲಿ ನೋಡಿ, ಇಡ್ಲಿದೆ ಬೂದಿ, ಹಾಗೆ ಸ್ವಲ್ಪ ವರ್ಮಿ ಕಂಪೋಸ್ಟು, ಮಣ್ಣು ಮತ್ತು ಮರಳು. ಕರಿ ಮಣ್ಣಾಗಿರೋದ್ರಿಂದ ಜಿಡ್ಡಿರುತ್ತೆ, ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಮಣ್ಣು ಜಿಡ್ಡಿಲ್ಲ ಅಂದರೆ ನೀವು ಮರಳು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದು ನೋಡಿ, ನಾನು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇ ಬಳಸ್ಕೊತೀನಿ ನಾನು. ಮೊದಲಿಗೆ ಇದ್ರ ಒಳಗಡೆ ಸ್ವಲ್ಪ ಮಣ್ಣನ್ನು ಹಾಕ್ಕೊತೀನಿ ನಾನು. ನೋಡಿ, ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಈ ಒಂದು ಬಾಳೆ ಸಿಪ್ಪೆನ, ಬಾಳೆಹಣ್ಣಿನ ಸಿಪ್ಪೆನ ನಾನು ಈ ರೀತಿಯಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದರಲ್ಲೇ ಹಾಕ್ತಾ ಇದ್ದೀನಿ. ಅಂದರೆ ಗೊಬ್ಬರ ಆಗುತ್ತೆ ಸಣ್ಣಗೆ, ಅದಕ್ಕೋಸ್ಕರ. ನೋಡಿ, ಇದ್ರ ತುಂಬ ತುಂಬ ಇಲ್ಲ, ಒಂದು ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಎರಡು ಮೂರು ಇಂಚಷ್ಟು ಮಣ್ಣನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಈಗ ಇದೇನು ಗಿಡ ಇದೆಯಲ್ಲ, ಇದನ್ನು ಆದಷ್ಟು ನಾನು ರೂಟ್ನ ತೆಗಿಯಲ್ಲ, ಸೈಡಿಗೆ ಒಂಚೂರು ತಕ್ಕೋತೀನಿ, ಆ ಬಾಟ್ಲ್ಗೆ ಹಿಡ್ಸಲ್ಲ, ಅದಕ್ಕೋಸ್ಕರ. ಈಗ ನೋಡಿ ನೋಡಿ ಈ ರೀತಿಯಾಗಿ ನಾನು ಇದೇ ಮಣ್ಣನ್ನು ಇದಕ್ಕೂ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಇದು ನೋಡಿ, ಇಲ್ಲಿ ಎಲ್ಲ ಮೊಗ್ಗಿದೆ. ನೋಡಬೇಕಿದು ಯಾವ ಕಲರ್ ಬರುತ್ತೆ ಅಂತ. ಅವರು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ರು. ನೋಡೋಣ ಇದರಲ್ಲಿ ಯಾವ ಕಲರ್ ಬರುತ್ತೆ ಅಂತ. ನೋಡಿ, ಇಲ್ಲೂ ಕೂಡ ಇದೆ ಮೊಗ್ಗು. ನೋಡಿ, ಈ ಇಲ್ಲಿದೆ, ಆಮೇಲೆ ಇಲ್ಲಿದೆ ಮೊಗ್ಗು. ಇದಕ್ಕೆ ಈಗ ಚೆನ್ನಾಗಿ ಒಂದ್ಸರಿ ನೀರು ಹಾಕ್ಕೋಬೇಕು. ಡ್ರೈನೇಜ್ ಹೋಲಿಂದ ನೀರು ಹೋಗಬೇಕು, ಅಷ್ಟು ನಾವು ನೀರನ್ನು ಹಾಕ್ಕೋಬೇಕು. ನೋಡಿ, ಈಗ ಇದಕ್ಕೆ ಚೆನ್ನಾಗಿ ಒಂದ್ಸರಿ ನೀರು ಹಾಕ್ಕೊಂಬಿಡಿ. ನೀರು ಡ್ರೈನೇಜ್ ಹೋಲಿಂದ ಈ ರೀತಿಯಾಗಿ ಹೋಗಬೇಕು. ಫಸ್ಟು ಸರಿ ನೀವು ನೀರು ಹಾಕಿದಾಗ ನೀರು ಹಾಕ್ಬಿಟ್ಟು ಇದನ್ನು ಆದಷ್ಟು ಒಂದು ದಿನ ಅಥವಾ ಎರಡು ದಿನ ಸ್ವಲ್ಪ ನೆರಳಿಗೆ ಇಟ್ಕೊಂಬಿಡಿ. ಅಂದರೆ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಏನೂ ಶಾಕ್ ಆಗಲ್ಲ ಗಿಡಕ್ಕೆ. ಆ ರೀತಿ ಏನಾದರೂ ಗಿಡ ಒಣಗೋಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ನೀವು ಇಪ್ಸಮ್ ಸಾಲ್ಟ್ ಇದ್ದರೆ ಇಪ್ಸಮ್ ಸಾಲ್ಟ್ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬಹುದು. ಸ್ವಲ್ಪ ದೊಡ್ಡ ಪಾಟ್ ಇದ್ದರೆ ದೊಡ್ಡ ಪಾಟಿಗೆ ಹಾಕ್ಕೋಬೋದು. ಬಟ್ ನನ್ನ ಹತ್ರ ಸದ್ಯಕ್ಕೆ ಇರಲಿಲ್ಲ, ಹಂಗೋಗಿ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ದೊಡ್ಡ ಶ ಪಾಟ್ಗೆ ಶಿಫ್ಟ್ ಮಾಡ್ಕೋತೀನಿ. ಹಾಗೆ ಇದೊಂದು ನೋಡಿ, ಈ ಹ್ಯಾಂಗಿಂಗ್ ಪಾಟಲ್ಲಿ ಈ ಥರ ಗಿಡಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದು ಕಡ್ಡಿ ಇಟ್ಟರೆ ಸಾಕು, ಇಲ್ಲೆಲ್ಲ ಬೇರು ಬಂದಿರುತ್ತೆ. ಇಲ್ಲಿ ಎಲ್ಲ ಬೇರಿದೆ ನೋಡಿ, ಈ ರೀತಿಯಾಗಿ ಬೇರು ಬಂದಿರುತ್ತೆ. ಆ ಥರದನ್ನು ನೀವು ಕಟ್ ಮಾಡಿ ಇಟ್ಟರೆ, ಕಟಿಂಗ್ ಎಲ್ಲ ಮಾಡಿಕೊಂಡ್ರೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಕೂಡ ಅಷ್ಟೇ, ಟರ್ಟಲ್ ವೈನು ಟರ್ಟಲ್ ವೈನ್ ಕೂಡ ನೀವು ಕಟಿಂಗನ್ನು ಹಾಕ್ಕೋಬೋದು. ಆಮೇಲೆ ಟ್ಯಾಂಗಲ್ ಹಾರ್ಟ್ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದೆಲ್ಲ. ಹಾಗೆ ನೋಡಿ, ತುಳಸಿ ಗಿಡದಲ್ಲಿ ಈ ಥರ ಏನಾದ್ರು ಬೀಜ ಇದ್ದರೆ ನೀವು ಈ ಥರ ತೆಗೆದ್ಬಿಡ್ಬೇಕು. ಆವಾಗ ಆವಾಗ ನೀವು ತೆಗಿತಾ ಇರಬೇಕು. ಅಂದರೆ ಚೆನ್ನಾಗಿ ಗುಚ್ಚಕ್ಕೆ ಬೆಳ್ಕೊಳತ್ತೆ, ದೊಡ್ಡದಾಗಿ ಬರುತ್ತೆ, ತುಂಬ ವರ್ಷ ಬರುತ್ತೆ ನೀವು ಈ ರೀತಿಯಾಗಿ ಮೇಂಟೈನ್ ಎಲ್ಲ ಮಾಡಿದ್ರೆ. ನೋಡಿ, ಈ ಬೀಜ ಎಲ್ಲ ತಕ್ಕೊಂಬಿಡಿ ಆದಷ್ಟು. ನೋಡಿ, ಈ ರೀತಿಯಾಗಿ ಬೀಜ ಏನಾದ್ರು ಆದರೆ ಗಿಡ ಬೆಳವಣಿಗೆ ಆಗಲ್ಲ. ಅದಕ್ಕೋಸ್ಕರ ಎಲೆಗಳು ಕೂಡ ಚಿಕ್ಕ ಚಿಕ್ಕದಾಗಿ ಬರೋಕ್ಕೆ ಶುರು ಆಗುತ್ತೆ. ಇದು ನೋಡಿ, ಮಣ್ಣೆತ್ತಿನ ಅಮಾವಾಸ್ಯೆ ದಿನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರ ಎತ್ತನ್ನು ತೊಗೊಂಡು ಬರ್ತೀವಿ ನಾವು, ಮಣ್ಣಿನ ಎತ್ತನ್ನು. ಅದನ್ನು ನಾನು ಇಲ್ಲೇ ಪಾಟ್ ಒಳಗಡೆ ಇಟ್ಟಿದ್ದೀನಿ. ಮಲ್ ಯೂಶ್ವಲಿ ಮನೆ ಮೇಲೆ ತೊಗೊಂಡೋಗಿ ಇಡ್ತಾರೆ ಅದನ್ನು, ಅಂದರೆ ಟೆರೆಸಲ್ಲಿ. ನಾನು ಇಲ್ಲೇ ಪಾಟಲ್ಲೇ ಇದಕ್ಕೆ ಮಣ್ಣಾಗುತ್ತೆ ಅನ್ನೋಕ್ಕೋಸ್ಕರ ನಾನು ಇಲ್ಲೇ ಇಟ್ಟಿದ್ದೀನಿ.
ಈ ಕೋಲಿಯಸ್ ಕಟಿಂಗ್ ಕೂಡ ಹಾಕೋಬೋದು ಈ ಟೈಮಲ್ಲಿ ನೀವು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು ಕೂಡ. ಹಾಗೆ ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಮೊಗ್ಗಾಗಿದೆ ನೋಡಿ ಇಲ್ಲಿ, ಬ್ರಹ್ಮಕಮಲ. ಇನ್ನೊಂದು ಹದಿನೈದು ದಿನದಲ್ಲಿ ಅದು ಕೂಡ ಅರಳುತ್ತೆ. ಇನ್ನೂ ಅರಳಕ್ಕೆ ಶುರುವಾಗುತ್ತೆ. ಆಗಲೇ ಈಗ ಎರಡು ಅರಳಿದೆ, ಇನ್ನು ಇಲ್ಲೆಲ್ಲ ಮೊಗ್ಗಿದೆ, ಇನ್ನು ಚಿಕ್ಕ ಚಿಕ್ಕದಿದ್ದಾವೆ, ಅವು ಕೂಡ ದೊಡ್ಡವಾಗ್ತವೆ. ಈಗ ಒನ್ ಬೈ ಒನ್ ಅರಳಕ್ಕೆ ಶುರು ಆಗುತ್ತೆ ಇದರಲ್ಲಿ. ಸ್ನೇಕ್ ಪ್ಲ್ಯಾಂಟ್ ಕೂಡ ನಾನು ರಿಪೋರ್ಟ್ ಮಾಡಿರೋದು ತೋರಿಸಿದ್ದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಈ ಕ್ಯಾಕ್ಟಸ್ ಕ್ರಿಸ್ಮಸ್ ಟ್ರೀ ಈ ಗಿಡನೂ ಕೂಡ ಕಟ್ಟಾಗಿ ಬಿದ್ದಿತ್ತು, ಅದನ್ನು ಕೂಡ ನಾನು ಒಂದೊಂದು ಎಲೆನ ಹಚ್ಚಿದ್ದೀನಿ, ಒಂದು ಕಡ್ಡಿನ. ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಆಮೇಲೆ ಇದು ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದು ಗಿಡನ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಏನಂದರೆ ಬೇಸಿಗೆನಲ್ಲಿ, ಇದು ಡಿಸೆಂಬರಲ್ಲಿ ಹೂ ಬರುತ್ತೆ ಇದರಲ್ಲಿ ಪಿಂಕ್ ಕಲರ್ದು. ನಾನು ಅದನ್ನ ನೋಡಿಬಿಟ್ಟು ತರಿಸಿದ್ದೀನಿ. ಇದು ಒಂದು ರೀತಿ ವೆರೈಟಿ ಟರ್ಟಲ್ ವೈನ್. ಇದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಟರ್ಟಲ್ ವೈನು. ಇದರಲ್ಲಿ ಸದ್ಯಕ್ಕೆ ಯಾವುದೇ ಥರ ದೊಡ್ಡ ಗಿಡ ಇಲ್ಲ, ಇದು ಟರ್ಟಲ್ ವೈನ್ ಮಾತ್ರ. ಇದರಲ್ಲಿ ಏನಾದರೂ ಹಚ್ಚಬೇಕು. ಈ ಬಸಳೆ ಸೊಪ್ಪು ಕೂಡ ನಾನು ತೆಗಿಬೇಕು, ತೆಗೆದಾಗ ನಾನು ತೋರಿಸ್ತೀನಿ. ಈ ರೆ ಇದರಿಂದ ಮಾಡುವಂಥ ರೆಸಿಪೀಸ್ ತುಂಬ ಚೆನ್ನಾಗಿರುತ್ತೆ, ತಂಪು ಕೂಡ ಇದು ಬಸಳೆ ಸೊಪ್ಪು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you friends.